ವಿಜುವಲೈಸೇಷನ್ ಮಾಡಿ ಅವಾಗ ಗೊತ್ತಾಗುತ್ತೆ. ಹಿಂಗೆ ಓದಕ್ ಕುಂತ್ರೆ ನಿಜವಾದ ಖುಷಿ ಇಲ್ಲಿದೆ, ಪುಸ್ತಕದಲ್ಲಿದೆ ಖುಷಿ, ಈ ನಿದ್ದೆಯಲ್ಲಿಲ್ಲ, ಈ ಮೊಬೈಲಲ್ಲಿಲ್ಲ. ಈ ನಾನ್ ಸಾಧಕ, ನಾ ಈ ಭೂಮಿ ಮೇಲೆ ಬಂದಿರೋದೇ ಸಾಧನೆಗಾಗಿ.
ಸಾಧಕ
ಪ್ರತಿ ಸತಿ ಮನ್ಸಲ್ಲಿ ಹೇಳ್ತಾ ಇರಿ, ಹೇಳ್ತಾ ಇರಿ, ಹೇಳ್ತಾ ಇರಿ, ಹೇಳ್ತಾ ಇರಿ, ಇದೆಲ್ಲ ಸೂಕ್ತ ಮನಸ್ಸಿಗೆ ಹೋಗ್ತಾ ಇರತ್ತೆ. ಸೂಕ್ತ ಮನಸ್ಸಲ್ಲಿ ಅಂದ್ರೆ ಸಬ್ ಕಾನ್ಸಿಯಸ್ ಮೈಂಡ್ ಅಲ್ಲಿ ಏನಿರುತ್ತೆ ಅದು ಅಟ್ರಾಕ್ಟ್ ಆಗುತ್ತೆ, ನಿಜ ಆಗುತ್ತೆ. ಆಯ್ತಾ? ನಿನ್ನಂತ ಮಗನ್ ಪಡ್ಕೊಳಕ್ಕೆ, ಅಂತ ಮಗನ್ ಪುಡ್ ಪಡ್ಕೊಳಕ್ ಪುಣ್ಯ ಮಾಡಿದ್ಯಪ್ಪ ನೀನು, ಅಥವಾ ಮಗಳನ್ನ ಪಡ್ಕೊಳಕ್ ಪುಣ್ಯ ಮಾಡಿದ್ಯ, ಈ ತರ ನಿಮ್ ಬಗ್ಗೆ ಹೇಳ್ತಿದ್ದಾರೆ ಜನ, ಮಾತಾಡ್ತಿದ್ದಾರೆ.
ನೋಡು
ನೋಡು ಅವನು ಇದ್ದಾನೆ, ಆಯ್ತಾ, ಅವನು ಹೆಂಗೆ ಎಲ್ಲ ಓದಿ ಸಾಧನೆ ಮಾಡಿದಾನೆ, ನಮ್ಮ ಮಕ್ಳು ನೋಡು, ನಮ್ ಅವ್ರವ್ರ ಮಕ್ಳೇ ಅವ್ರು ಅಂತಿದ್ದಾರೆ, ನೋಡು ಅವ್ನು ನೋಡು ಕಲಿ, ನೀನು ಆ ಥರ ಮಾಡು. ವಿಜುವಲೈಸೇಷನ್ ಮಾಡಿ ಲೈಫಲ್ಲಿ ಫುಲ್ ಜಾಲಿ ಜಾಲಿ, ಈ ನಿದ್ದೆಲ್ಲಿ ಏನೂ ಇಲ್ಲ, ಎಲ್ಲ ಜಾಲಿ ಜಾಲಿ ಫುಲ್ಲು ಮಾಡ್ಕೋಬೇಕು.
ಈ
ನೀವೇನ್ ಮಾಡ್ತೀರಾ, ಊರ್ ತುಂಬಾ ಫ್ರೆಂಡ್ಸ್ ಮಾಡ್ಕೋತೀರಾ, ಒಬ್ಬೊಬ್ಬ ಒಂದೊಂದ್ ತರ ಹೇಳ್ತಾರೆ. ನೀವು ಫ್ರೆಂಡ್ಸ್ ಮುಂದೆ ಹೋಗಿ, ಏ ನಾನು ಪಿ ಎಸ್ ಐ ಆಗ್ಬೇಕು ಅನ್ಕೊಂಡಿನಿ, ಅಲ್ಲಿ ಹತ್ತು ಜನ ಹತ್ತು ತರ ಮಾತಾಡ, ಮುಸುಡಿ ನೋಡಿ ನಿನ್ ಪಿ ಎಸ್ ಐ ಆಗ್ತೀಯ ಅಂತ, ಏ ಅವೆಲ್ಲ ಹಂಗ್ ಓದ್ಬೇಕು ಹಿಂಗ್ ಓದ್ಬೇಕು, ನಿನ್ ಕಡೆ ಆಗಲ್ಲ. ನಿಜವಾದ ಖುಷಿ ಈ ನಿದ್ದೆ ಅಲ್ಲ, ನಿಜವಾದ ಖುಷಿ ಆ ಗುರಿ, ಆ ಗುರಿನೇ ನನ್ನ ನಿಜವಾದ ಖುಷಿ. ಸೊ ಒಂದೊಬ್ಬ ಏ ರೊಕ್ಕ ಕೊಟ್ರೆ ಮಾತ್ರ ಆಗುತ್ತೆ, ಇಲ್ಲ ಅಂದ್ರೆ ಆಗಲ್ಲ.
ಇನ್ನೊಂದ್ಸಲ
ಓಕೆ, ಆಮೇಲೆ ಇನ್ನೊಬ್ಬ ಏ ಅವನು ಒಬ್ಬ ನಮ್ ಸೀನಿಯರ್ ಹೋಗಿದ್ದ, ಅವ್ನು ಅಷ್ಟು ವರ್ಷದಿಂದ ಓದನ, ಅವನದೇ ಆಗಿಲ್ಲ, ನಿಂದೆಲ್ಲ ಅಲ್ರಿ, ಇವ್ರದೆಲ್ಲ ಸಜೆಷನ್ ಬೇಕು. ಆದ್ರೆ ಓದೋಕ್ ಕೂತ್ಕೊಂಡ್ರೆ ಓದಕ್ಕಾಗಲ್ಲ.
ಬೇಡ.
ಬೆಳಗ್ಗೆ ಅಲಾರಾಮ್ ಇಟ್ಟಿರ್ತೀರಾ ಐದು ಗಂಟೆಗೆ, ಐದು ಗಂಟೆಗೆ ಅದು ಹೊಡ್ಕೋತಾ ಇರುತ್ತೆ ಇರುತ್ತೆ ಇರುತ್ತೆ, ಹೇಳೋದು ಏಳು ಗಂಟೆ ಎಂಟು ಗಂಟೆ ಹೇಳ್ತೀರಾ. ಯಾಕೆ ಹಿಂಗಾಗತ್ತೆ? ಯಾಕೆ ನೀವು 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 ಪಿ ಎಸ್ ಐ ಆಗ್ರಿ, ನಿಮ್ಮ ಅಪ್ಪ ಎಮ್ ಎಲ್ ಎ ತರ ಅಡ್ಡಾಡ್ತಾರೆ ಊರಲ್ಲಿ. ಓಕೆ, ಅದು ಒಂದು ಪ್ರೌಡ್ ಫೀಲ್, ಈ ನನ್ನ ಮಗ ಪಿ ಎಸ್ ಐ ಆದ್ರೆ ಒಂಥರ ಎಮ್ ಎಲ್ ಎ ಆದಂಗೆ ಅವ್ರ ಖುಷಿ. ಪೊಲೀಸ್ ಆದ್ರೂ ಪರವಾಗಿಲ್ಲ ರೀ, ಒಂದ್ ನೀವ್ ಯಾವ್ದೋ ಗೌರ್ಮೆಂಟ್ ಜಾಬ್ ಮಾಡಿದ್ರು ಅವ್ರಿಗೆ ಒಂದೇನೋ ನಿರಾಳ, ಹಾ ನಾನು ಗೆದ್ದು ಬಿಟ್ಟೆ ಅಂತ ಹೇಳಿ. ಯಾಕಂದ್ರೆ ನಿಮ್ ತಂದೆ ತಾಯಿಗೆ ಆ ನೀವು ನನ್ನ ಕ್ಲಾಸಿಗೆ ಬರೋಕ್ಕಿಂತ ಮುಂಚೆ ಇವನ್ನ ಮಾಡ್ಬೇಕು ಅಫರ್ಮೇಶನ್. ನೀವು ಇಪ್ಪತ್ತೊಂದ್ ದಿನದಲ್ಲಿ ನೀವೇ ಹೇಳ್ತೀರಿ, ಸರ್ ನನಗೆ ಒಂದು ಚೂರು ನೆಗೆಟಿವ್ ಥಾಟ್ಸೇ ಬರಲ್ಲ ಸರ್, ಫುಲ್ ಡೇ ಆಕ್ಟಿವ್ ಇರ್ತೀನಿ ಸರ್, ಅಯ್ಯೋ ನನಗೆ ಒಟ್ಟು ಜೋಶಲ್ಲಿ ನಂದು ಈ ಸಲ ಜಾಬ್ ಪಕ್ಕ ಅನ್ನೋ ಜೋಶಲ್ಲಿ ಇರ್ತೀನಿ ಅಂತ ನೀವೇ ಹೇಳ್ತೀರಿ. Next visualisation. Okay, ಈಗ ನಾನು ನಿಮ್ಗೆ ಇದು ಲಾ ಆಫ್ ಅಟ್ರಾಕ್ಷನ್ ಹೇಳ್ತೀನಿ, ಬ್ರೈನ್ ಕೂಡ ಶಾರ್ಪ್ ಮಾಡಿಸ್ತೀನಿ. ಇನ್ನು ಎಕ್ಸಾಮ್ ಹಾಲಲ್ಲಿ ಕುಂತ್ರೆ ಸಾಕು, ನೀವು ವಾ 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 ಹಿಂಗೆ ಕ್ವಶನ್ಸ್ ನೋಡಿ ಉಮ್ಮ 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 ಅನ್ಬೇಕು, ಆ ಥರ ಮಾಡಿಸ್ತೀನಿ. ಥಿಂಕ್ ಮಾಡ್ಬೇಕು ನೀವು. ಓಕೆ, ನಾನೀಗ ಅರ್ಧ ತಾಸು ಏನ್ ಮಾಡಿಸ್ತೇನೆ ನಿಮ್ಗೆ, ಥಿಂಕ್ ಮಾಡಿಸೋದನ್ನ ಮಾಡ್ತೆ. ಇಪ್ಪತ್ತೊಂದ್ ದಿನದಲ್ಲಿ ನಿಮ್ ಬ್ರೈನ್ ತುಂಬಾ ಶಾರ್ಪ್ ಆಗುತ್ತೆ. ಅದು ಬಿಟ್ಬಿಡಿ, ಅದು ನಿಮ್ಗೆ ಗೊತ್ತಾಗುತ್ತೆ. ಐದ್ ತಾಸಲ್ಲಿ ಹತ್ತು ತಾಸಲ್ಲಿ ಓದೋದನ್ನ ಐದೇ ತಾಸಲ್ಲಿ ಓದ್ ಮುಗಿಸ್ತೀರಾ, ಅದು ನಿಜ ಆಗುತ್ತೆ. Next law of attraction. Mind ನ ನಾವು ನಮ್ ಕಂಟ್ರೋಲ್ ಅಲ್ಲಿ ಇಟ್ಕೊಂಡ್ರೆ, ಸೂಕ್ತ ಮನಸ್ಸು, ಈ ಸೂಕ್ತ ಮನಸ್ಸನ್ನ ನಾವು ಪ್ರೋಗ್ರಾಮ್ ಮಾಡಿದ್ರೆ, ಸೂಕ್ತ ಮನಸ್ಸನ್ನ ಪ್ರೋಗ್ರಾಮ್ ಮಾಡಬೇಕು ಅಂತಂದ್ರೆ ನಮ್ಗೆ ಈ ಜಾಗೃತ ಮನಸ್ಸು ಇದೆ ಅಲ್ಲ, ಈ ಜಾಗೃತ ಮನಸ್ಸು ಇದು ಒಂಥರ ಮಾಯಾ ಇದ್ದಂಗೆ, ಇದು ನಮ್ಗೆ ನೆಗೆಟಿವ್ ಥಾಟ್ಸ್ ಗಳನ್ನ ಕೊಡುತ್ತೆ. ಯಾವಾಗ ನೀವು ಎಕ್ಸ್ಪೆಕ್ಟೇಷನ್ ಮಾಡ್ತೀರಾ ಅಥವಾ ಯಾವುದೇ ಒಂದು ವಸ್ತುವ ಮೇಲೆ ನಿಮ್ಗೆ ಅಟ್ಯಾಚ್ಮೆಂಟ್ ಇತ್ತು ಅಂದ್ರೆ ನೆಗೆಟಿವ್ ಥಾಟ್ಸ್ ಬರುತ್ತೆ. ಈಗ ಒಂದು ತಾಯಿಗೆ ತನ್ನ ಮಗು ಮೇಲೆ ಒಂದು ಅಟ್ಯಾಚ್ಮೆಂಟ್ ಆಯ್ತಾ, ಆ ಆ ತಾಯಿಗೆ ಪ್ರತಿ ಸತನೂ ಭಯ ಆಗ್ತಿರುತ್ತೆ, ಎಲ್ಲಾದ್ರೂ ನನ್ನ ಮಗ ಬಿದ್ದು ಬಿಡ್ತಾನೋ, ಆಯ್ತಾ, ನನ್ನ ಮಗಗೆ ಏನಾರ ಆಗ್ಬಿಡುತ್ತಾ. ಬೇಕಾದ್ರೆ ತಾಯಿ ಕೇಳಿದ್ದು ಭಯ ಇರುತ್ತಾ ಇಲ್ಲ ಅಂತ. ಯಾಕೆ ನೆಗೆಟಿವ್ ಥಾಟ್ಸ್ ಬರುತ್ತೆ ಆ ತಾಯಿಗೆ? ಯಾಕೆ ಥಾಟ್ ನೆಗೆಟಿವ್ ಥಾಟ್ಸ್ ಬರುತ್ತೆ ಅಂದ್ರೆ ಅಟ್ಯಾಚ್ಮೆಂಟ್ ಇದೆ, ತಾಯಿಗೆ ಅಟ್ಯಾಚ್ಮೆಂಟ್ ಇರೋದಕ್ಕೆ, ಆಯ್ತಾ. ನೆಕ್ಸ್ಟ್ ಎಕ್ಸ್ಪೆಕ್ಟೇಷನ್ ಇದ್ದಾಗೂ ನಿಮ್ಗೆ ನೆಗೆಟಿವ್ ಥಾಟ್ಸ್ ಬರುತ್ತೆ. ನಾನು ಜಾಬ್ ಮಾಡ್ಕೋಬೇಕು, ಗೌರ್ಮೆಂಟ್ ಜಾಬ್ ಆಗ್ಬೇಕು ಅಂದ್ರೆ ಎಕ್ಸ್ಪೆಕ್ಟೇಷನ್ ಇರುತ್ತೆ, ಅವಾಗೂ ನೆಗೆಟಿವ್ ಥಾಟ್ಸ್ ಬರುತ್ತೆ. ಸೊ ಈ ಜಾಗೃತ ಮನಸ್ಸು ಏನಿದೆ ನಿಮ್ಮನ್ನ ಒಂಥರ ಮಾಯಾದೊಳಗೆ ಸಿಕ್ಕಾಕ್ಸುತ್ತೆ. ಆಗ್ಲಿಲ್ಲ ಅಂದ್ರೇನು, ಯಾರೋ ಒಬ್ರು ಬರ್ತಾರೆ, ಏ ಏನೋ ಇಷ್ಟು ವರ್ಷದಿಂದ ಓದ್ತಾ ಇದೀರಿ ಇನ್ನೂ ಆಗ್ತಿಲ್ಲ, ಫುಲ್ ಡೇ ನಿಮ್ಗೆ ಅದೇ ಗುಂಗಲ್ ಇರ್ತೀರ, ಅದನ್ನ ಮಾಯ ಒಳಗೆ ಸಿಕ್ಕಾಕ್ಸುತ್ತೆ. ಸೊ ಇದನ್ನ ನಾವು ಈಗ ಇಪ್ಪತ್ತೊಂದ್ ದಿನ ಪ್ರೋಗ್ರಾಮ್ ಮಾಡಿದಾಗ ಒಂದು ಸೂಕ್ತ ಮನಸ್ಸು ಪ್ರೋಗ್ರಾಮ್ ಮಾಡೋದು ಪಾಸಿಟಿವ್ ಆಗಿ ಮಾಡಬೇಕು. ಇಪ್ಪತ್ತೊಂದ್ ದಿನ ಮಾಡಾದ್ಮೇಲೆ ನಿಮ್ಗೆ ಈ ನೆಗೆಟಿವ್ ಥಾಟ್ಸ್ ಬರಲ್ಲ. ನಮಗ್ ಪ್ರಾಬ್ಲಮ್ ಏನು, ನಾವು ಸುಮ್ ಕುತ್ಕೊಂಡು ಓದ್ತಾ ಇರ್ತೀವಿ, ಏನೋ ಒಂದು ನೆಗೆಟಿವ್ ಥಾಟ್ಸ್ ಬಂತು ಇಂಟ್ರೆಸ್ಟ್ ಹೋಗ್ಬಿಡುತ್ತೆ. ಈಗ ಓದ್ತಿರ್ತೀವಿ, ರೀಲ್ಸ್ ನೋಡೋಣ, ಇಲ್ಲ ಒಂದ್ ಸ್ವಲ್ಪ ಒಂದ್ ಐದ್ ನಿಮಿಷ ಮೊಬೈಲ್ ನೋಡೋಣ ಅಂತೀವಿ, ಎರಡು ತಾಸು ಹೋಗ್ಬಿಡುತ್ತೆ. ಸೊ ಹಿಂಗೆ ಕುಂತ್ನು ಓದಕ್ ಆಗ್ತಿಲ್ಲ ಅಂದ್ರೆ ನಮ್ಮ ಮೈಂಡ್ ಪ್ರೋಗ್ರಾಮ್ ಆಗಿಲ್ಲ. ಇಷ್ಟು ದಿನದಿಂದ ನೆಗೆಟಿವ್ ಪ್ರೋಗ್ರಾಮ್ ಆಗಿದೆ, ಇವತ್ತಿಂದ ಪಾಸಿಟಿವ್ ಆಗಿ ಪ್ರೋಗ್ರಾಮ್ ಆಗುತ್ತೆ. ನೀವು ಮೈಂಡ್ ಸೂಕ್ತ ಮನಸ್ಸನ್ನ ಫುಲ್ ಪಾಸಿಟಿವ್ ಆಗಿ ಮಾಡ್ಕೊಳ್ಳಿ. Attraction, law of attraction, what you think you become. ನೀವ್ ಏನ್ ಅನ್ಕೋತೀರಾ ಅದೇ ಆಗ್ತೀರಾ. ಸರಿ, ಸೂಕ್ತ ಮನಸ್ಸಲ್ಲಿ ನೀವು ಪಾಸಿಟಿವ್ ಹಾಕ್ಬೇಕು. ಒಂದು ಗ್ರ್ಯಾಟಿಟ್ಯೂಡ್. ಗ್ರ್ಯಾಟಿಟ್ಯೂಡ್ ಅಂದ್ರೆ ಕೃತಜ್ಞತೆ ಸಲ್ಲಿಸ್ಬೇಕು. ಬೆಳಗ್ಗೆ ಎದ್ದೇಳ್ತೀರಾ ನೋಡಿ, ಈಗ ಆರು ಗಂಟೆಗೆ ನನ್ನ ಕ್ಲಾಸ್ ಇರುತ್ತಾ, ನೀವು ಐದು ಗಂಟೆಗೆ ಮಾಡ್ರಿ, ಪರವಾಗಿಲ್ಲ, ಒಂದ್ ಇಪ್ಪತ್ತೊಂದ್ ದಿನ ಮಾಡ್ರಿ, ಏನಿಲ್ಲ ರೀ. ನಿದ್ದೆ ನಿದ್ದೆ ಮಾಡ್ತಾ ನಾವು ಸತ್ ಮೇಲೂ ನಿದ್ದೆ ಮಾಡಿದ್ರು ಯಾರು ಬಂದು ನಮ್ಗೆ ಎಬ್ಸಲ್ಲ ರೀ. ಇಷ್ಟು ದಿನ ಸತ್ತಿದ ಸತ್ತಿದಾರಲ್ಲೇ ಸಾಕು, ಭಾಳ ದಿನ ಆಯ್ತು ನೀನು ನಿದ್ದೆ ಮಾಡ್ತಾ, ಎದ್ದೇಳು ಎದ್ದೇಳು ಕೆಲಸ ಇದೆ ಅಂತ ಯಾರು ಎಬ್ಬಿಸ್ತಾರ? ಇಲ್ಲ, ಆರಾಮ್ ಪರ್ಮನೆಂಟ್ ನಿದ್ದೆಯಲ್ಲಿ ಇರ್ತೀವಿ. ಅದಕ್ಕಿಂತ ಮುಂಚೆ ನಿದ್ದೆ ತ್ಯಾ ನಿದ್ದೆ ತ್ಯಾಗ ಮಾಡಿ ಅಂತ ಹೇಳ್ತಿಲ್ಲ, ಆರು ತಾಸು ನಿದ್ದೆ ಮಾಡಿ ಸಾಕು. ನಿನ್ನೆನೂ ಕ್ಲಾಸಲ್ಲಿ ಹೇಳಿದ್ದೀನಿ, ಇದೆಲ್ಲ ಒಂಥರ ಗಿಮ್ಮಿಕ್ ನಡೀತಾ ಇರೋದು. ಇಷ್ಟು ತಾಸು ನಿದ್ದೆ ಮಾಡಿದ್ರೆ ಆರೋಗ್ಯವಾಗಿರುತ್ತೆ, ಹಂಗೇನಿಲ್ಲ, ಆರು ತಾಸು ನಿದ್ದೆ ಸಾಕು. ನೀವು ನಾಲ್ಕು ತಾಸು, ಈಗ ನೀವು ಈ ತರ ಮೈಂಡ್ ಏನು ಶಾರ್ಪ್ ಮಾಡ್ಕೋತಾ ಇದ್ದೀರಲ್ಲ, ಬ್ರೈನ್ ಶಾರ್ಪ್ ಮಾಡ್ಕೋತಿರಲ್ಲ, ಈ ತರ ಮಾಡಿದ್ರೆ ನಾಲ್ಕು ತಾಸು ನಿದ್ದೆನೂ ಸಾಕು. ನಿದ್ದೆ ಯಾರಿಗ್ ಬೇಕು? ನಿದ್ದೆ ನಮ್ಗೆ ಮನಸ್ಸಿಗೆ ಬೇಕು. ಬರೀ ನೆಗೆಟಿವ್ ಯೋಚನೆ ಮಾಡ್ತಾ ಇದ್ರೆ ಬಾಡಿ ಸುಸ್ತಾಗುತ್ತೆ. ಆಮೇಲೆ ನೆನ್ಪಿಟ್ಕೊಳ್ಳಿ, ನೀವು ಈಗ ಪ್ರೆಸೆಂಟಲ್ಲಿ ಮಾತ್ರ ಇರೋಕೆ ಸಾಧ್ಯ, ಹಿಂದೆನೂ ಇರೋಕ್ಕಾಗಲ್ಲ, ಮುಂದೆನೂ ಇರೋಕ್ಕಾಗಲ್ಲ. ಬಾಡಿ ಪ್ರೆಸೆಂಟಲ್ಲಿದೆ, ಮೈಂಡ್ ಮಾತ್ರ ಫ್ಯೂಚರಲ್ಲಿ ಇರುತ್ತೆ, ಇಲ್ಲ ಪಾಸ್ಟ್ ಅಲ್ಲಿ ಇದ್ರೆ ಬ್ಯಾಲೆನ್ಸ್ ತಪ್ಪು ಹೋಗುತ್ತೆ, ಅವಾಗ್ಲೇನೆ ಪ್ರಾಬ್ಲಮ್. ಈ ಬಿ ಪಿ ಶುಗರ್ ಹೆಂಗ್ ಬರುತ್ತೆ ಹೆಂಗ್ ಬರುತ್ತೆ? ನೀವು ಪ್ರೆಸೆಂಟ್ ಅಲ್ಲಿ ಇದ್ದೀರಿ, ಯೋಚನೆ ಮಾಡ್ತಿರೋದು ಫ್ಯೂಚರ್ ಬಗ್ಗೆ, ಅಥವಾ ಯೋಚನೆ ಮಾಡ್ತಿರೋದು ಪಾಸ್ಟ್ ಬಗ್ಗೆ, ಪ್ರೆಸೆಂಟ್ ಅಲ್ಲಿ ಇಲ್ಲೇ ಇಲ್ಲ. ಸೊ ಅದಕ್ಕೆ ನಿಮ್ಗೆ ಬಿ ಪಿ ಶುಗರ್ ಬರುತ್ತೆ. ಇವು ಯಾವ ಬೇರೆ ಪ್ರಾಣಿ ಪಕ್ಷಿಗಳಿಗೆ ಬಿ ಪಿ ಶುಗರ್ ಬರಲ್ಲ. ಯಾಕೆ? ಅವು ಪ್ರೆಸೆಂಟಲ್ಲೇ ಇರುತ್ತೆ, ಈ ಕ್ಷಣದ ಬಗ್ಗೆ ಮಾತ್ರದಲ್ಲಿ ಈ ಜೀವಿಸ್ತಾ ಇರುತ್ತೆ, ಯೋಚನೆ ಮಾಡ್ತಿರಲ್ಲ ಅವು, ಈ ಪ್ರೆಸೆಂಟ್ ಅಲ್ಲಿ ಇರುತ್ತೆ. ಸೊ ನೀವು ಆ ತರ ಪ್ರೆಸೆಂಟ್ ಅಲ್ಲಿ ಇರಬೇಕು, ಆ ತರ ಆಗತ್ತೆ. ಓಕೆ, ಆ ತರ ಮಾಡಿಸ್ತೀನಿ. ಸೊ ಗ್ರ್ಯಾಟಿಟ್ಯೂಡ್, ಕೃತಜ್ಞತೆ ಸಲ್ಲಿಸ್ಬೇಕು. ಬೆಳಗ್ಗೆ ಐದು ಗಂಟೆಗೆ ಎದ್ದೇಳ್ತೀರಾ, ಐದು ಗಂಟೆಗೆ ಎದ್ದ ತಕ್ಷಣನೇ ಐದು ನಿಮಿಷ ನೀವು thanks ಹೇಳಬೇಕು. Thank you ದೇವ್ರೆ. ನೀವು ಯಾವ ದೇವ್ರನ್ನ ನಂಬ್ತೀರಾ ಆ ದೇವ್ರ ಹೆಸರು ಹೇಳಿ, ಅಥವಾ ಪರಮಾತ್ಮ ಹೇಳಿ, ಯಾವ್ದಾದ್ರು ಅದು ಅದು ನಾವು ಇದೇ ದೇವ್ರು ಅಂತ ಹೇಳಿ ಅಂತ ಹೇಳಲ್ಲ, ನಾನು ಯೂನಿವರ್ಸ್ ಅಂತ ಹೇಳ್ತೀನಿ, ಬ್ರಹ್ಮಾಂಡ ಅಂತ ಹೇಳ್ತೀನಿ. ಈ ಬ್ರಹ್ಮಾಂಡದಲ್ಲಿ ಒಂದು ಶಕ್ತಿ ಇದೆ, ಅದು ನಮ್ಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾ ಇರುತ್ತೆ. ನೆನ್ಪಿಟ್ಕೊಳ್ಳಿ, ಇದು ಒಂದು ಈ ಲಾ ಆಫ್ ಅಟ್ರಾಕ್ಷನ್ ಯಾರಿಗೆ ಹೆಲ್ಪ್ ಆಗುತ್ತಂದ್ರೆ ಯಾರಿಗೆ ನಂಬಿಕೆ ಇರುತ್ತೆ ಅವ್ರಿಗೆ ಮಾತ್ರ. ನೆಕ್ಸ್ಟ್, ಯಾರು ತುಂಬಾ ಪಾಸಿಟಿವ್ ಆಗಿರ್ತಾರೆ, ತುಂಬಾ ಪಾಸಿಟಿವ್ ಇರ್ಬೇಕು, ನೆನ್ಪಿಟ್ಕೊಳ್ಳಿ, ಪಾಸಿಟಿವ್ ಇರ್ಬೇಕು. ಈಗ ನನ್ನ ಜಾಬ್ ಆಗೇ ಆಗುತ್ತೆ, ನಂದು ಒಂದು ಜಾಬ್ ಫಿಕ್ಸ್ ಆಗಿದಪ್ಪ, ಹಾ ಮುಗೀತು, ಇದಾದ್ಮೇಲೆ ಸ್ಟಡಿ. ಇಲ್ಲಪ್ಪ ಆಗುತ್ತೋ ಇಲ್ಲೋ, ಆಗುತ್ತೋ ಇಲ್ಲೋ, ಆಗುತ್ತೋ ಇಲ್ಲೋ, ಹಾ ಇಂಥವ್ರಿಗೆ ನಿಮ್ಮ ಮೇಲೆ ನಿಮ್ಗೆ ನಂಬಿಕೆ ಇಲ್ಲ, ಇನ್ನ ಆ ದೇವರಿಗೆ ಅಥವಾ ಯೂನಿವರ್ಸಿಗೆ ಹೆಂಗ್ರಿ ತಥಾಸ್ತು ಹೇಳಕ್ ಮನ್ಸ್ ಬರುತ್ತೆ? ಜಾಬ್ ಕೊಡಕ್ ಮನ್ಸಿರುತ್ತೆ ನಿಮ್ಗೆ, ಆ ಜಾಬ್ ಕೊಡ್ಬೇಕು ಅಂತ, ಬಟ್ ನಿಮ್ಗೆ ನಿಮ್ಮ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಅವ್ರಿಗೆ ಎಲ್ರಿ ನಂಬಿಕೆ ಇರುತ್ತೆ? ಸೊ ನೀವು ಈ ಬ್ರಹ್ಮಾಂಡಕ್ಕೆ ಅಥವಾ ಯಾವುದೋ ಒಂದು ಶಕ್ತಿ, ಯಾವ ದೇವ್ರ ನಂಬ್ತೀರಾ ಆ ದೇವ್ರಿಗೆ thank you ಹೇಳ್ಬೇಕು. Thank you ನನ್ಗೆ ಇವತ್ತಿನ ದಿನ ಕೊಟ್ಟಿದ್ದಕ್ಕೆ, ಇವತ್ತಿನ ದಿನಾನ ನಾನು ಹಂಡ್ರೆಡ್ ಪರ್ಸೆಂಟ್ ಯೂಸ್ ಮಾಡ್ತೀನಿ, ಇವತ್ತಿನ ದಿನ ನನ್ನ ಲೈಫಲ್ಲೇ ಬೆಸ್ಟ್ ದಿನ, ಇವತ್ತಿನ ದಿನದಲ್ಲಿ ನಾನು ಓದಿರೋದೇ ಎಕ್ಸಾಮಲ್ಲಿ ಬರುತ್ತೆ, ಆಯ್ತಾ? ಸೊ thank you ನನಗೆ ಒಳ್ಳೆ ತಂದೆ ತಾಯಿ ಕೊಟ್ಟಿದ್ದಕ್ಕೆ, thank you ನನಗೆ ಮೊಬೈಲ್ ಕೊಟ್ಟಿದ್ದಕ್ಕೆ, ಯಾಕಂದ್ರೆ ಸ್ಟಡಿ ಮಾಡೋದಕ್ಕೆ ಹೆಲ್ಪ್ ಆಗ್ತಿದೆ, thank you ಇವತ್ತಿನ ನನಗೆ ಆಹಾರ ಕೊಟ್ಟಿದ್ದಕ್ಕೆ. ನಿಮ್ಮ ಹತ್ರ ಇಲ್ಲ ಅಂತಂದ್ರೂ thank you ಅಂತ ಹೇಳಿ, ಇಲ್ಲ ಅಂದ್ರೂ thank you ಹೇಳಿ. ಒಂದು ಸ್ಟೋರಿ ಹೇಳ್ತೀನಿ ಕೇಳಿ. ಸೊ ಒಬ್ಬ ಸಾಧು ಇರ್ತಾನೆ, ಅವನು ತುಂಬಾನೇ ಫೇಮಸ್ ಇರ್ತಾನೆ. ಅವನು ಅವನು ಯಾಕೆ ಫೇಮಸ್ ಇರ್ತಾನೆ ಅಂದ್ರೆ ಅವನು ದೇವ್ರ ಜೊತೆ ಕನೆಕ್ಟೆಡ್ ಇರ್ತಾನೆ, ಮೆಡಿಟೇಷನ್ ಮಾಡಬೇಕಾದ್ರೆ ದೇವ್ರ ಜೊತೆಗೆ ಮಾತಾಡ್ತಿರ್ತಾನೆ ಅಂತ ಅದು ಊರಲ್ಲೆಲ್ಲ ಗೊತ್ತಿರುತ್ತೆ. ಸೊ ಅವ್ನು ಹೋದಾಗೆಲ್ಲ ಭಕ್ತರು ಬರ್ತಾ ಇರ್ತಾರೆ. ಅವಾಗ ಒಬ್ಬ ಹೋಗ್ತಾ ಹೋಗ್ತಾ ದಾರಿಲಿ ಒಬ್ಬ ಭಕ್ತ ಬರ್ತಾನೆ, ಅವ್ರ ಕೈ ಮುಗಿತಾನೆ. ಅಲ್ಲ, ನೀವು ಸ್ವಲ್ಪ ನೀವು ದೇವ್ರ ಜೊತೆ ಏನೋ ಮಾತಾಡ್ತೀರಂತೆ, ನಂದು ಒಂದು ಮೆಸೇಜ್ನ ಕಳಿಸ್ಬಿಡ್ತೀರಾ ದೇವರಿಗೆ ಅಂತ ಹೇಳ್ತಾರೆ. ಓಕೆ, ಒಬ್ಬ ಭಕ್ತ ಬಂದು ಏನಂತ, ನೋಡ್ರಿ ನಾನು ತುಂಬಾ ಕಷ್ಟದಲ್ಲಿದ್ದೀನಿ, ಈ ಜೀವನ ಸಾಕಾಗಿದೆ, ಮೊದಲೇ ನನಗೆ ನನ್ಗೆ ಶಕ್ತಿ ಇಲ್ಲ, ಅದರಲ್ಲಿ ಬೇರೆ ಮನೇಲಿ ಆಹಾರ ಇಲ್ಲ, ನನಗೆ ಹಾಕೊಳಕ್ ಬಟ್ಟೆ ಇಲ್ಲ, ನನ್ನ ಆ ಮನೇನೂ ಹಾಳಾಗಿದೆ, ಇಷ್ಟು ಎಷ್ಟಂತ ಕಷ್ಟ ಕೊಡ್ತಾನೆ ದೇವ್ರು, ಆ ದೇವ್ರಿಗೆ ಸಾಕು ಸಾಕು ಅಂತ ಹೇಳ್ಬಿಡಿ ಅಂತ. ಆಯಿತು ನಾನು ಹೇಳ್ತೀನಿ ಅಂತ ಮುಂದೆ ಹೋಗ್ತಾ ಹೋಗ್ತಾ ಹೋಗ್ತಾನೆ. ಅಲ್ಲೊಬ್ಬ ಭಕ್ತ ಬರ್ತಾನೆ, ಅವನು ನಮಸ್ತೆ ಮಾಡ್ತಾನೆ, ನೀವು ದೇವ್ರ ಜೊತೆ ಮಾತಾಡ್ತೀರ ಅನ್ನೋದು ನಮ್ಗೆ ಗೊತ್ತಿದೆ, ದೇವ್ರಿಗೆ ನಾನು ಒಂದು ಮೆಸೇಜ್ ಕೊಡಿ ಅಂತ. ಏನು ಅಂತ, ಸಾಕಂತ ಹೇಳ್ರಿ. ಎಷ್ಟಂತ ನನಗೆ ಕೊಡ್ತಾರೆ, ತುಂಬ ಸುಖವಾಗಿದ್ದೀನಿ, ನನಗೆ ಒಳ್ಳೆ ಪರಿವಾರ ಕೊಟ್ಟಿದೆ, ಒಳ್ಳೆ ಮಕ್ಕಳನ್ನ ಕೊಟ್ಟಿದೆ ಕೊಟ್ಟಿದ್ದಾನೆ, ಒಳ್ಳೆ ಶ್ರೀಮಂತಿಕೆ ಇದೆ, ನನಗೆ ಖುಷಿ ಖುಷಿಯಾಗಿದೆ, ಸಾಕು, ಎಲ್ಲ ನಾವು ಸುಖನ ಅನುಭವಿಸ್ಬಿಟ್ಟಿದೆ, ಸಾಕಂತ ಹೇಳಿ ಇನ್ನು ಎಷ್ಟಂತ ಕೊಡ್ತಾನೆ ಅಂತ. ಸೊ ರಾತ್ರಿ ಈ ಸಾಧು ಮೆಡಿಟೇಷನ್ ಮಾಡ್ಬೇಕಾದ್ರೆ ಆ ದೇವ್ರಿಗೆ ಕನೆಕ್ಟ್ ಮಾಡ್ತಾರೆ. ಕನೆಕ್ಟ್ ಮಾಡಿದಾಗ ಇವತ್ತು ನನಗೆ ಭಕ್ತ ಸಿಕ್ ಭಕ್ತರು ಸಿಕ್ಕಿದ್ರು. ಒಬ್ಬ ಹೇಳ್ತಾ ಇದ್ದ, ದೇವ್ರಿಗೆ ಹೇಳು ನನಗೆ ಕೊಡು ಕೊಡು ಕೊಡು, ಇನ್ನೂ ಬೇಕು ಅಂತ ಹೇಳ್ತಿದ್ದ. ಆದ್ರೆ ಇನ್ನೊಬ್ಬನು ಸಾಕು ಅಂತಿದ್ದ, ಏನ್ ಮಾಡಬೇಕು ಅಂತ. ಆ ಯಾರು ಆ ಬಡತನ ಅಂತಿದಾರಲ್ಲ ಅವನಿಗೆ ಈ ಆದಷ್ಟು ಏನು ಕೃತಜ್ಞತೆ ಸಲ್ಸಕ್ ಹೇಳಕ್ ಹೇಳು. ನನ್ನ ಲೈಫಲ್ಲಿ ತುಂಬಾ ಚೆನ್ನಾಗಿದೆ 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 ಅಂತ ಹೇಳಕ್ ಹೇಳು. ಅವನಿಗೆ ಮೆಸೇಜ್ ಕಳಿಸು, ಏನು ಆ ಯಾರು ನನ್ನ ನನ್ನ ಲೈಫಲ್ಲಿ ಭಾಳ ಕಷ್ಟ ಇದೆ ಅಂತ ಹೇಳ್ತಿದ್ದಾನಲ್ಲ ಅವನಿಗೆ ಆ ನೆಗೆಟಿವ್ ಹೇಳೋದನ್ನ ಸ್ಟಾಪ್ ಮಾಡಿಸು, thank you ಅಂತ ಹೇಳಕ್ ಸ್ಟಾರ್ಟ್ ಮಾಡು. ನನ್ನ ಲೈಫಲ್ಲಿ ತುಂಬಾ ಚೆನ್ನಾಗಿದೆ, ನಾನು ತುಂಬಾ ಖುಷಿಯಾಗಿದ್ದೀನಿ, ಈ ಥರ ಹೇಳಕ್ ಸ್ಟಾರ್ಟ್ ಮಾಡಿಸು. ಇನ್ನೊಬ್ಬ ಇದಾನಲ್ಲ ಅವನಿಗೆಲ್ಲ ಇದೆ, ಅವನಿಗೆ ಕೃತಜ್ಞತೆ ಸಲ್ಲಿಸೋದು ನಿಲ್ಸಕ್ ಹೇಳು ಅಂತ. ಅಂದ್ರೆ ಕೃತಜ್ಞತೆ ಅವನು ಸಲ್ಲಿಸ್ತಿದ್ದಾನೆ, ದೇವ್ರೇ ನೀನ್ ಎಲ್ಲದೂ ಕೊಟ್ಟಿದ್ಯಾ ಎಲ್ಲದೂ ಕೊಟ್ಟಿದ್ಯಾ, thank you thank you thank you ಅಂದ್ರೆ ಜಾಸ್ತಿ ಬರುತ್ತೆ ನಿಮ್ ಲೈಫಲ್ಲಿ. ಆದ್ರೆ ನೀವೇನ್ ಮಾಡ್ತೀರಾ, ಬರೀ ಕಂಪ್ಲೇಂಟ್ಸ್ ಹೇಳ್ತೀರಾ. ಅವನಿಗೆ ಕಂಪ್ಲೇಂಟ್ ಸ್ಟಾಪ್ ಮಾಡಕ್ ಹೇಳು, ಇವನಿಗೆ ಕೃತಜ್ಞತೆ ಅಂದ್ರೆ ಗ್ರ್ಯಾಟಿಟ್ಯೂಡ್ ಸಲ್ಸಕ್ ಸ್ಟಾಪ್ ಮಾಡಕ್ ಹೇಳು. ಇವನು ಗ್ರ್ಯಾಟಿಟ್ಯೂಡ್ ಸಲ್ಲಿಸ್ತಿದ್ದಾನೆ, ಕೃತಜ್ಞತನಾಗಿದ್ದಾನೆ ದೇವ್ರಿಗೆ, ಅದಕ್ಕೆ ಅವನಿಗೆ ಹೆಚ್ಚೆಚ್ಚು ಸಿಗ್ತಾ ಹೋಗ್ತಿದೆ. ಇನ್ನೊಬ್ಬ ಕಂಪ್ಲೇಂಟ್ ಮೇಲೆ ಕಂಪ್ಲೇಂಟ್ ಮಾಡ್ತಿದ್ದಾನೆ, ಅದಕ್ಕೆ ಅವನಿಗೆ ಕಡಿಮೆ ಸಿಗ್ತಾ ಇದೆ. ಸೊ ಇವತ್ತಿನಿಂದ ನೀವು thank you ಅಂತ ಹೇಳ್ಬೇಕು. Thank you ನನಗೊಂದು ಗೌರ್ಮೆಂಟ್ ಜಾಬ್ ಕೊಟ್ಟಿದ್ದಕ್ಕೆ. ಏ ಸರ್ ಕೊಟ್ಟಿಲ್ಲ, ಕೊಟ್ಟಿದ್ದಾನೆ ಕೊಟ್ಟಿದ್ದಾನೆ ಆಲ್ರೆಡಿ ಅಂತ ಹೇಳ್ರಿ. ಕೃತಜ್ಞತೆ ಸಲ್ಲಿಸ್ರಿ. ನಿಮ್ಗೆ ಗೊತ್ತಿಲ್ಲ ಇದ್ರ ಪವರು, ಸಿಕ್ಕಾಪಟ್ಟೆ ಪವರ್ ಇದೆ ಇದಕ್ಕೆ, ಆಯ್ತಾ? ಇಪ್ಪತ್ತೊಂದ್ ದಿನ ನನ್ನನ್ನು ನಂಬ್ರಿ, ಆಯ್ತಾ? ಸೊ ಬೆಳಗ್ಗೆ ಎದ್ದ ತಕ್ಷಣ thank you, ಎಲ್ಲದಕ್ಕೂ thank you ಹೇಳ್ಬೇಕು. ಆ ಮಾತಾಡ್ರಿ, ಈ ಬ್ರಹ್ಮಾಂಡ ಜೊತೆ ಮಾತಾಡ್ರಿ, ಆ ನಕ್ಷತ್ರ ಜೊತೆ ಮಾತಾಡ್ರಿ, ಆ ಚಂದ್ರ ಜೊತೆ ಮಾತಾಡ್ರಿ, ಆ ಸೂರ್ಯ ಜೊತೆ ಮಾತಾಡಿ, ಅಕ್ಕಪಕ್ಕ ಮರ ಜೊತೆ ಮಾತಾಡಿ. ಜನ ನಿಮ್ಗೆ ಹುಚ್ಚ ಅಂದ್ರೂ ಪರವಾಗಿಲ್ಲ, ಆ ಪಕ್ಷಿಗಳ ಜೊತೆ ಮಾತಾಡಿ, thank you ಅಂತ ಹೇಳಿ. ಅವರೆಲ್ಲ ನಿಮ್ಮ ಸಪೋರ್ಟ್ ಮಾಡ್ತಿದ್ದಾರೆ, ಅವರೆಲ್ಲ ನಿಮ್ಗೆ ಎನರ್ಜಿ ಕಳಿಸ್ತಾ ಇದ್ದಾರೆ, ಆಯ್ತಾ? Thank you thank you thank you ಅಂತ ಹೇಳಬೇಕು. ಇದು ರೂಲ್ ನಂಬರ್ ಒನ್, ಗ್ರ್ಯಾಟಿಟ್ಯೂಡ್. ಬೆಳಗ್ಗೆ ಎದ್ದು ತಕ್ಷಣ ಮತ್ತೆ ರಾತ್ರಿ ಮಲ್ಗೋಕ್ಕಿಂತ ಮುಂಚೆನೂ ನೀವು ಈ ಗ್ರ್ಯಾಟಿಟ್ಯೂಡ್ನ ಹೇಳಿ, ಅಂದ್ರೆ ಕೃತಜ್ಞತೆನೆ ಸಲ್ಲಿಸಿ ಮಲಗಬೇಕು. ಅದೇನೇ ಇರಲಿ, ನಿಮ್ಗೆ ಏನ್ ಬೇಕು ಈಗ, ನೀವು ನೀವು ಕೆಟ್ಟ ಬಡೋ ಬಡತನದಲ್ಲಿ ಇರ್ಬೋದು, thank you ನನ್ನನ್ನು ಶ್ರೀಮಂತನಾಗಿ ಮಾಡಿದ್ದಕ್ಕೆ. ಯಾವ ತರ ನಿಮ್ಗೆ ತಥಾಸ್ತು ಅಂತನ್ರಿ ಯಪ್ಪ, ಯಾವ ಮೂಮೆಂಟಲ್ಲಿ ಅದು ಹೇಳ್ತಾರಲ್ಲ ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಅಂತಿರ್ತಾರೆ, ಯಾವಾಗ ಒಳ್ಳೇದ್ ಮಾತಾಡ್ಬೇಕು ಅಂತ.
ತಥಾಸ್ತು ಅಂದ್ಬಿಡ್ತಾನೆ, ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ. Okay, first gratitude, thank you thank you thank you, ಪೂರ್ತಿ ದಿನಾನು ಅನ್ರಿ thank you ಅಂತ ಹೇಳ್ರಿ, ಫುಲ್ ಖುಷಿಯಾಗಿದ್ದೀನಿ ಅಂತ ಹೇಳ್ರಿ, ನಿಮ್ಗೆ ಇನ್ನೂ ಜಾಸ್ತಿನೇ ಬರುತ್ತೆ. ನೆಕ್ಸ್ಟ್ ಅಫರ್ಮೇಷನ್. ನೀವು ಪ್ರಾಬ್ಲಮ್ ಏನ್ ಗೊತ್ತಾ ನಿಮ್ದು, ಬರೇ ಕಂಪ್ಲೇಂಟ್ ಮಾಡ್ತೀರಾ, ನನ್ನ ಲೈಫಲ್ಲಿ ಚೆನ್ನಾಗಿಲ್ಲ, ಏನಪ್ಪ ಇದು, ಓದಕ್ ಮನ್ಸಿಲ್ಲ, ಬೆಳಗ್ಗೆ ಎದ್ ಏಳಕ್ ಏಳಕ್ ಮನ್ಸಿಲ್ಲ, ಒಂಥರ ಜೀವನ ಬೇಸರ ಆಗೈತೆ, ಈ ತರ ನೆಗೆಟಿವ್ ಹೇಳಿ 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 ಅಥವಾ ಮನ್ಸಲ್ಲೇ ಅನ್ಕೊಂಡು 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 ನಿಮ್ ಲೈಫ್ ಹಾಳಾಗ್ತಾ ಇದೆ. ಇನ್ಮೇಲಿಂದ ಉಲ್ಟಾ ಕೆಟ್ಟ ಪಾಸಿಟಿವ್. ಪಾಸಿಟಿವ್ ಅಂದ್ರೆ ನನ್ನಂತ ಪಾಸಿಟಿವ್ ಮನುಷ್ಯನೇ ಇಲ್ಲ, ನನಗೆ ಬರೋದೇ ಪಾಸಿಟಿವ್ ಯೋಚನೆ, ಆಯ್ತಾ? ನೆಕ್ಸ್ಟ್ ಹಾ ಅಫರ್ಮೇಷನ್. ಅಫರ್ಮೇಷನ್ ನಮ್ಮ ಮನ್ಸಲ್ಲೇ ಪದೇ ಪದೇ ನಾನೇ ಹೇಳಬೇಕು, ನಾನ್ ಸಾಧಕ, ನಾನ್ ಸಾಧಕ, ನಾನ್ ಸಾಧಕ. ಬೆಳಗ್ಗೆ ಐದು ಗಂಟೆ ಹೇಳ್ತೀರಾ, ಐದರಿಂದ ಐದು ಐದು, ಐದರಿಂದ ಐ ಐದು ಐದು, ಓಕೆ, ಐದು ನಿಮಿಷ ಆಯ್ತಾ? ನೆಕ್ಸ್ಟ್ ಇದಕ್ಕೆ ಐದು ಐದರಿಂದ ಒಂದು ಐದು ನಿಮಿಷ ಅಥವಾ ಹತ್ತು ನಿಮಿಷ ನಿಮಗೆ ಬಿಟ್ಟಿದ್ದು, ಐದು ನಿಮಿಷ ಅಫರ್ಮೇಷನ್. ಮಿರರ್ ಮುಂದೆ ಹೋಗಿ ಹೇಳ್ಬೋದು, ಬಹಳ ಪವರ್ಫುಲ್ ಇದೆ. ಮಿರರ್ ಮುಂದೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಹೇಳೋದು. ಸೊ ಮಿರರ್ ನೋಡಿ, ಮಿರರ್ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಿರಲ್ಲ, ಅಲ್ಲಿ ನಿಮ್ಗೆ ಯಾರೋ ಒಬ್ರು ಗುರಾಯಿಸ್ತಾ ಇದಾರೆ ಅಂತ ಅನ್ಸುತ್ತೆ, ಅದು ನೀವೇ, ನಿಮ್ಮ ಮನಸ್ಸು ಅಂತ ಅನ್ಕೊಳ್ಳಿ, ಆಯ್ತಾ? ಸೊ ನಾನ್ ಸಾಧಕ, ನಾನ್ ಸಾಧಕ, ನಾನ್ ಸಾಧಕ, ನಾನ್ ಸಾಧಕ, ನಾ ಈ ಭೂಮಿ ಮೇಲೆ ಬಂದಿರೋದೇ ಸಾಧನೆಗಾಗಿ, ನಾನು ಸಾಧನೆ ಮಾಡೇ ಮಾಡ್ತೀನಿ, ನನ್ನಿಂದ ಹಾಗೆ ಆಗತ್ತೆ, ನಾನು ಶಕ್ತಿಶಾಲಿ, ನಾನು ಸ್ಟ್ರಾಂಗ್ ಇದ್ದೀನಿ, ನಾ ಆರೋಗ್ಯವಾಗಿದ್ದೀನಿ. ನಿಮ್ಗೆ ಏನು ಆಗಬೇಕು ಅನ್ಕೊಂಡಿದ್ರಿ ಎಲ್ಲವೂ ಆಲ್ರೆಡಿ ಇದ್ದೀರಿ. ಶ್ರೀಮಂತ ಆಗ್ಬೇಕಾ? ನಾನು ಶ್ರೀಮಂತ. ಎಷ್ಟೋ ಜನ ಬಿಸ್ನೆಸ್ ಮ್ಯಾನ್ ಯಾಕೋ ವ್ಯಾಪಾರ ಇಲ್ಲ, ವ್ಯಾಪಾರ ಚ ವ್ಯಾಪಾರ ಇಲ್ಲ, ಮೊದಲಿನ ಥರ ಇಲ್ಲ, ಈ ಥರ ಹೇಳಬಾರ್ದು, ಪಾಸಿಟಿವ್ ಹೇಳಬೇಕು. ನನ್ನ ವ್ಯಾಪಾರ ತುಂಬಾನೇ ಅದ್ಭುತವಾಗಿದೆ, ಏನ್ ಗೊತ್ತಿಲ್ಲ, ಇಡೊಬ್ಬರ ಜನ ಎಲ್ಲ ನಂದೇ ಅಂಗಡಿಗೆ ಬರ್ತಾರಲ್ಲ, ಈ ತರ ನೀವು ಹೇಳ್ಬೇಕ್ರಿ, ಪಾಸಿಟಿವ್ ಹೇಳ್ಬೇಕು, ನನ್ನ ಲೈಫಲ್ಲಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೇಕು. ಪ್ರತಿ ಸತಿ ಮನ್ಸಲ್ಲಿ ಹೇಳ್ತಾ ಇರಿ, ಹೇಳ್ತಾ ಇರಿ, ಹೇಳ್ತಾ ಇರಿ, ಹೇಳ್ತಾ ಇರಿ, ಇದೆಲ್ಲ ಸೂಕ್ತ ಮನಸ್ಸಿಗೆ ಹೋಗ್ತಾ ಇರತ್ತೆ. ಸೂಕ್ತ ಮನಸ್ಸಲ್ಲಿ ಅಂದ್ರೆ ಸಬ್ ಕಾನ್ಸಿಯಸ್ ಮೈಂಡ್ ಅಲ್ಲಿ ಏನಿರುತ್ತೆ ಅದು ಅಟ್ರಾಕ್ಟ್ ಆಗುತ್ತೆ, ನಿಜ ಆಗುತ್ತೆ, ಆಯ್ತಾ? ಎಲ್ಲ ಬೇಕಾದ್ರೆ ಇದು law of attraction, what is law of attraction ಅಂತ ಹೇಳಿ ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡಿ, ಅಥವಾ ಸೀಕ್ರೆಟ್ ಅಂತ, ಅಥವಾ ರಹಸ್ಯ ಬುಕ್ ಇದೆ, ಅದನ್ನ ಓದಿ, ನಿಮ್ಗೆ ಗೊತ್ತಾಗುತ್ತೆ, ಆಯ್ತಾ? ಆಟೋ ಸಜೆಷನ್, ಸೆಲ್ಫ್ ಟಾಕ್ ಮಾಡ್ಬೇಕು, ನಿಮ್ ಜೊತೆ ನೀವು ಮಾತಾಡ್ಕೋಬೇಕು, ನಿಮ್ಮ ಮನಸ್ಸನ್ನ ನೀವು ಫ್ರೆಂಡ್ ಆಗಿ ಮಾಡ್ಕೋಬೇಕು. ನೀವೇನ್ ಮಾಡ್ತೀರಾ, ಊರ್ ತುಂಬಾ ಫ್ರೆಂಡ್ಸ್ ಮಾಡ್ಕೋತೀರಾ, ಒಬ್ಬೊಬ್ಬ ಒಂದೊಂದ್ ತರ ಹೇಳ್ತಾರ. ನೀವು ಫ್ರೆಂಡ್ಸ್ ಮುಂದೆ ಹೋಗಿ, ಏ ನಾನು ಪಿ ಎಸ್ ಐ ಆಗ್ಬೇಕು ಅನ್ಕೊಂಡಿನಿ, ಅಲ್ಲಿ ಹತ್ತು ಜನ ಹತ್ತು ತರ ಮಾತಾಡ, ಮುಸುಡಿ ನೋಡಿ ನಿನ್ ಪಿ ಎಸ್ ಐ ಆಗ್ತೀಯ ಅಂತ, ಏ ಅವೆಲ್ಲ ಹಂಗ್ ಓದ್ಬೇಕು ಹಿಂಗ್ ಓದ್ಬೇಕು, ನಿನ್ ಕಡೆ ಆಗಲ್ಲ. ಇನ್ನೊಬ್ಬ ಏ ರೊಕ್ಕ ಕೊಟ್ರೆ ಮಾತ್ರ ಆಗುತ್ತೆ, ಇಲ್ಲಾಂದ್ರೆ ಆಗಲ್ಲ. ಓಕೆ, ಆಮೇಲೆ ಇನ್ನೊಬ್ಬ ಏ ಅವನು ಒಬ್ಬ ನಮ್ಮ ಸೀನಿಯರ್ ಹೋಗಿದ್ದ, ಅವ್ನು ಅಷ್ಟು ವರ್ಷದಿಂದ ಓದೇನ, ಅವನದೇ ಆಗಿಲ್ಲ, ನಿಂದೆಲ್ಲ ಅಲ್ರಿ. ಇವ್ರದೆಲ್ಲ ಸಜೆಷನ್ ಬೇಕು ಬೇಡ, ಇಲ್ಲಿದ ಒಳಗಿನ ಮನ್ಸು ಫ್ರೆಂಡ್ ಮಾಡ್ಕೊಡ್ರಿ.
ಹೇಳ್ರಿ, ನಾ ಪಿ ಎಸ್ ಐ ಆಗಬೇಕು, ಹಾಂ ಪಿ ಎಸ್ ಐ ಆಗೇ ಆಗ್ತೀನಿ, ನನ್ನ ನನ್ನ ನನ್ನಿಂದನೇ ಆಗೋದು ರೀ. ನನ್ನನ್ನು ಸುಮ್ಮನೆ ಒಂದು ಏನು ಒಂದು ಸುಮ್ಮನೆ ಕಳಿಸಿಲ್ಲ ಈ ಭೂಮಿ ಮೇಲೆ, ಏನೋ ಒಂದು ಕಾರಣಕ್ಕೆ ಏನೋ ಒಂದು ಉದ್ದೇಶಕ್ಕೆ ಕಳಿಸಿದಾನೆ, ಆಯ್ತಾ? ನಾನು ಸಾಧಿಸೇ ಸಾಧಿಸ್ತೀನಿ. ಹಿಂಗೆ ಅಫರ್ಮೇಷನ್ ನಿಮ್ಮ ಜೊತೆ ನೀವು ಮಾತಾಡ್ಕೋಬೇಕು. ಆಟೋ ಸಜೆಷನ್ ಪೂರ್ತಿ ದಿನ ಮಾತಾಡಿ, ಇಪ್ಪತ್ತೊಂದು ದಿನ ರೀ, ಇಪ್ಪತ್ತೊಂದು ದಿನ ಅಷ್ಟೇ ಮಾಡ್ರಿ. ಅದಾದ್ಮೇಲೆ ನೀವು ಮಾಡಕ್ ಹೋಗ್ಬೇಡಿ, ಆದ್ರೂ ನಿಮ್ಮ ಮೈಂಡಲ್ಲಿ ಬರೇ ಪಾಸಿಟಿವೇ ಬರುತ್ತೆ. ಓಕೆ, ಅಫರ್ಮೇಷನ್, ಆಟೋ ಸಜೆಷನ್, ನಿಮ್ಮ ಜೊತೆ ನೀವು ಮಾತಾಡಬೇಕು. Thank you ಹೇಳ್ಬೇಕು ಫಸ್ಟು, ಆಮೇಲೆ ನಿಮ್ಮ ಬಗ್ಗೆ ನೀವು ಹೇಳಬೇಕು. ಇದನ್ನು ಫುಲ್ ಡೇ ಹೇಳಿದ್ರು ಪರವಾಗಿಲ್ಲ. ನೆಕ್ಸ್ಟ್ ವಿಜುವಲೈಸೇಷನ್, ಇದು ಬಹಳ ಪವರ್ಫುಲ್. ಇದೇನು ತುಂಬಾ ಜನ ಮಾಡ್ತಾರೆ. ನಾನು ಆಲ್ರೆಡಿ ನಿನ್ನೆ ಕ್ಲಾಸಲ್ಲಿ ಹೇಳಿದ್ದೀನಿ, ಅದ್ರಲ್ಲಿ ಪೂರ್ತಿ ಡೀಟೇಲ್ಡ್ ಆಗಿ ಹೇಳಿದ್ದೀನಿ. ಫಸ್ಟ್ ಕ್ಲಾಸಲ್ಲಿ ನೋಡ್ಕೊಳ್ಳಿ, ಆ್ಯಪ್ ಒಳಗೆ ಇದೆ ಅದು. ಓಕೆ, ವಿಜುವಲೈಸೇಷನ್ ಅಂದ್ರೆ ಚಿತ್ರೀಕರಣ. ನಿಮ್ಮ ಉದ್ದೇಶ ಏನು ಅದನ್ನ ನಿಮ್ಮ ಮನಸ್ಸಿಗೆ ಹೇಳಬೇಕು. ನೋಡಿ, ಈಗ ನಿಮ್ಗೆ ಗೊತ್ತಿದೆ ನೀವು ಸಾಧಿಸ್ಬೇಕು, ಓದಬೇಕು ಅನ್ನೋದು ಗೊತ್ತಿದೆ, ಆದ್ರೆ ಓದೋಕ್ ಕೂತ್ಕೊಂಡ್ರೆ ಓದಕ್ಕಾಗಲ್ಲ. ಬೆಳಗ್ಗೆ ಅಲಾರಾಮ್ ಇಟ್ಟಿರ್ತೀರಾ ಐದು ಗಂಟೆಗೆ, ಐದು ಗಂಟೆಗೆ ಅದು ಹೊಡ್ಕೋತಾ ಇರುತ್ತೆ ಇರುತ್ತೆ ಇರುತ್ತೆ, ಹೇಳೋದು ಏಳು ಗಂಟೆ ಎಂಟು ಗಂಟೆ ಹೇಳ್ತೀರಾ. ಯಾಕೆ ಹಿಂಗಾಗತ್ತೆ? ಯಾಕೆ ಅಂದ್ರೆ ನಿಮ್ಮ ಮನಸ್ಸಿಗೆ, ನಿಮ್ಮ ಸೂಕ್ತ ಮನಸ್ಸಿಗೆ ನೀವು ಸಂದೇಶನೇ ಕಳಿಸಿಲ್ಲ, ಪ್ರೋಗ್ರಾಮೇ ಮಾಡಿಲ್ಲ, ನಿಜವಾದ ಖುಷಿ ಏನು ಅಂತಾನೆ ಹೇಳಿಲ್ಲ ನೀವು. ನಿಜವಾದ ಖುಷಿ ಈ ನಿದ್ದೆ ಅಲ್ಲ, ನಿಜವಾದ ಖುಷಿ ಆ ಗುರಿ, ಆ ಗುರಿನೇ ನನ್ನ ನಿಜವಾದ ಖುಷಿ. ಸೊ ಒಂದ್ಸತಿ ವಿಜುವಲೈಸೇಷನ್ ಮಾಡಿ, ಆಮೇಲೆ ಐದು ನಿಮಿಷ ಏನು ಎವ್ರಿ ಡೇ ಮಾರ್ನಿಂಗ್ ಒಂದ್ಸರಿ ಮಾಡಲೇಬೇಕು. ಐದು ಹತ್ತರಿಂದ ಐದು ಹದಿನೈದು, ಆಯ್ತಾ? ನೀವು ಜಾಸ್ತಿ ಮಾಡಿದ್ರು ಪರವಾಗಿಲ್ಲ, ಇನ್ನೂ ಎಫೆಕ್ಟಿವ್. ನಾನು ಜಸ್ಟ್ ಐದೈದು ನಿಮಿಷ ಅಂತ ಹೇಳ್ತೀನಿ. ವಿಜುವಲೈಸೇಷನ್ ವಿಜುವಲೈಸೇಷನ್ ಮಾಡಿ, ನಾ ಎಕ್ಸಾಮ್ ಬರೀತಾ ಇದ್ದೀನಿ, ಎಕ್ಸಾಮ್ ನಿಮ್ಗೆ ಯಾವ ಜಾಬ್ ಬೇಕೋ ಅದನ್ನು ವಿಜುವಲೈಸೇಷನ್ ಮಾಡಬೇಕಾ. ನಾನು ಜಾಬ್ ನಾ ಎಕ್ಸಾಮ್ ಬರೀತಾ ಇದ್ದೀನಿ, ಎಕ್ಸಾಮಲ್ಲಿ ನಾನು ಅಂದ್ಕೊಂಡಿದ್ದು, ನಾವು ಓದಿದ್ದೆ ಕ್ವಶನ್ಸು ಬಂದಿದ್ದಾವೆ, ಇವೆಲ್ಲದು ನಮಗೆ ಗೊತ್ತಿದೆ. ಓಕೆ, ಎಕ್ಸಾಮ್ ಸೂಪರ್ ಆಗಿದೆ, ರಿಸಲ್ಟ್ ಬಂತು, ಅಯ್ಯೋ ನನ್ನ ಲೀಸ್ಟಲ್ಲಿ ನನ್ನ ಹೆಸರಿದೆ, ಮನೇಲೆಲ್ಲ ಕುಣಿತಾ ಇದ್ದಾರೆ, ಖುಷಿಯಾಗಿದ್ದಾರೆ, ಅಪ್ಪ ಅಮ್ಮ ಕಣ್ಣಲ್ಲಿ ನೀರು ಬರ್ತಾ ಇದೆ, ತಬ್ಕೊಂಡಿದ್ದಾರೆ, ಮುದ್ದಾಡ್ತಾ ಇದ್ದಾರೆ, ಅಪ್ಪಗೆ ಪ್ರೌಡ್ ಫೀಲು, ಇನ್ಮೇಲೆ ನಾನು ಧೈರ್ಯವಾಗಿರ್ತೀನಿ, ಯಾಕಂದ್ರೆ ನನ್ನ ಮಗ ಪಿ ಎಸ್ ಐ ಅಥವಾ ಗೌರ್ಮೆಂಟ್ ಜಾಬ್, ಯಾರಿಗೂ ನಾನು ಅಣ್ಣ ಅಪ್ಪ ಅಂತ ಕಾಲು ಬೀಳೋ ಅವಶ್ಯಕತೆ ಇಲ್ಲ. ಇನ್ಮೇಲೆ ನೀವು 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 ಪಿ ಎಸ್ ಐ ಆಗ್ರಿ, ನಿಮ್ಮ ಅಪ್ಪ ಎಮ್ ಎಲ್ ಎ ಥರ ಅಡ್ಡಾಡ್ತಾರೆ ಊರಲ್ಲಿ. ಓಕೆ, ಅದು ಒಂದು ಪ್ರೌಡ್ ಫೀಲ್. ಈ ನನ್ನ ಮಗ ಪಿ ಎಸ್ ಐ ಆದ್ರೆ ಒಂಥರ ಎಮ್ ಎಲ್ ಎ ಆದಂಗೆ ಅವ್ರ ಖುಷಿ. ಪೊಲೀಸ್ ಆದ್ರೂ ಪರವಾಗಿಲ್ಲ ರೀ, ಒಂದು ನೀವು ಯಾವುದೋ ಗೌರ್ಮೆಂಟ್ ಜಾಬ್ ಮಾಡಿದ್ರು ಅವ್ರಿಗೆ ಒಂದೇನೋ ನಿರಾಳ, ಹಾ ನಾನು ಗೆದ್ದು ಬಿಟ್ಟೆ ಅಂತ ಹೇಳಿ. ಯಾಕಂದ್ರೆ ನಿಮ್ಮ ತಂದೆ ತಾಯಿಗೆ ಆ ಮಾಡಕ್ ಆಗದೆ ಇರೋ ಸಾಧನೆನ ನೀವು ಮಾಡ್ತಾ ಇದ್ದೀರಾ. ಅವ್ರಿಗೆ ಆ ಎಜುಕೇಶನ್ ಸಿಕ್ಕಿಲ್ಲ, ಆ ಟೈಮಲ್ಲಿ ಅಷ್ಟು ಅನುಕೂಲತೆ ಇರಲಿಲ್ಲ, ನಿಮಗಿದೆ, ಅದನ್ನು ನೀವು ಮಾಡ್ಬೋದು. ಲೈಫಲ್ಲಿ ಚೇಂಜಸ್ ನಿಮ್ಮಿಂದ ಸಾಧ್ಯ, ಆಯ್ತಾ? ಸೊ ವಿಜುವಲೈಸೇಷನ್ ಮಾಡಿ ಜಾಬ್ ಆಯಿತು.
ಅಂದರೆ ಲೀಸ್ಟಲ್ಲಿ ಹೆಸರು ಬಂದಿದೆ, ಬಂದಾದ್ಮೇಲೆ ಮನೇಲಿ ಹೆಂಗೆ ವಾತಾವರಣ ಇದೆ, ಸುತ್ತಮುತ್ತ ಜನ ಏನಂತಿದ್ದಾರೆ, ಎಲ್ಲರೂ ಚಪ್ಪಾಳೆ ಹೊಡಿತಿದ್ದಾರೆ, ಚಪ್ಪಾಳೆ ಹೊಡಿತಾ ಇದ್ದಾರೆ. ನೀವೆಲ್ಲ ಮನೇಲಿರೋರೆಲ್ಲ ಮೇಲ್ ಬರ್ತಾ ಇದ್ದೀರಾ ಬರ್ತಾ ಇದ್ದೀರಿ ಯಾಕೆ? ಅವ್ರ ಚಪ್ಪಾಳೆ ಸೌಂಡ್ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ, ಜನ ಎಲ್ಲ ಸುತ್ತಮುತ್ತ ನಿಮಗೆ ಚಪ್ಪಾಳೆ ಹೊಡಿತಾ ಇದ್ದಾರೆ ಹೊಡಿತಿದ್ದಾರೆ. ವಾ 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 ವಾ, ನೋಡು ನೋಡು, ಜನ ಮಾತಾಡ್ತಿದ್ದಾರೆ, ನೋಡು ಅವನು ಇದ್ದಾನೆ, ಆಯ್ತು, ನಾ ಅವನು ಹೆಂಗೆ ಎಲ್ಲ ಓದಿ ಸಾಧನೆ ಮಾಡಿದ್ದಾನೆ, ನಮ್ಮ ಮಕ್ಕಳು ನೋಡು, ನಾವು ಅವ್ರವ್ರ ಮಕ್ಕಳಿಗೆ ಅವ್ರು ಅಂತಿದ್ದಾರೆ, ನೋಡು ಅವ್ನು ನೋಡು ಕಲಿ, ನೀನು ಆ ಥರ ಮಾಡು. ಅಲ್ಲಿ ಊರಲ್ಲಿರೋ ನಿಮ್ಮ ಹಳ್ಳಿಲಿರೋ ಚಿಕ್ಕ ಚಿಕ್ಕ ಮಕ್ಳಿಗೂ ಒಂದು ಕನಸು ಏನು, ನಿಮ್ಮ ಥರ ಆಗಬೇಕು, ಅವ್ರು ಚಿಕ್ಕವರಿಂದನೂ ನಿಮ್ಮ ಥರ ಆಗಬೇಕು ಅನ್ನೋ ಒಂದು ಕನಸು ಇಟ್ಕೊಂಡಿದ್ದಾರೆ. ಸೊ ಇದು ಥರ ವಿಜುವಲೈಸೇಷನ್ ಮಾಡ್ಕೊಳ್ಳಿ. ಅದಾದಮೇಲೆ ಜಾಬ್ ಆಯಿತು, ಜಾಯಿನ್ ಮಾಡಿದಿರಿ, ನಿಮ್ಮ ಕೆಲಸನ ಬೆಸ್ಟ್ ಮಾಡ್ತಾ ಇದ್ದೀರಿ, ನಿಮ್ಮಿಂದ ನಾಲ್ಕು ಜನಕ್ಕೆ ಹೆಲ್ಪ್ ಆಗ್ತಾ ಇದೆ, ಸ್ಯಾಲ್ರಿ ಬರ್ತಾ ಇದೆ. ಎರಡು ವರ್ಷ ಮೂರು ವರ್ಷ ಆದಮೇಲೆ ಫೀಲ್ ಮಾಡ್ಕೊಳ್ಳಿ, ನೀವು ಏನೇನು ಅಂದ್ಕೊಂಡಿದ್ದೀರಿ ಅದೆಲ್ಲದು ಮನೇಲಿ ಬಂದಿದೆ, ನಿಮ್ಮದು ಅದು ಮನೆ ರೆಡಿ ಆಗ್ತಿದೆ, ನಿಮ್ಮದು ಮನೇಲಿ ಒಂದು ವೆಹಿಕಲ್ ಇದೆ, ನಿಮ್ಮ ಅಪ್ಪ ಅಮ್ಮಗೆ ಒಳ್ಳೆ ಡ್ರೆಸ್ಗಳನ್ನು, ನಿಮ್ಮ ಅಪ್ಪ ಅಮ್ಮ ಬಂಗಾರದ ಒಂದು ಆಸೆ ಇರುತ್ತೆ, ಅಮ್ಮಗೆ ಒಂದು ಬಂಗಾರದ್ದೇನೋ ಮಾಡಿಸಿದ್ದೀರಾ, ಅಪ್ಪಗೆ ಒಂದು ಬಂಗಾರದ್ದೇನೋ ಮಾಡಿಸಿದ್ದೀರಾ. ಆ ಊರಲ್ಲೆಲ್ಲ ಜನ ಏನಪ್ಪಾ ನೀ ಆರಾಮಾಗಿದ್ದೀರಾ, ನಿನ್ನಂಥ ಮಗನ್ ಪಡ್ಕೊಳಕ್ಕೆ, ಅಂತ ಮಗನ್ ಪುಡ್ ಪಡ್ಕೊಳಕ್ ಪುಣ್ಯ ಮಾಡಿದ್ಯಪ್ಪ ನೀನು, ಅಥವಾ ಮಗಳನ್ನ ಪಡ್ಕೊಳಕ್ ಪುಣ್ಯ ಮಾಡಿದ್ಯ, ಈ ತರ ನಿಮ್ ಬಗ್ಗೆ ಹೇಳ್ತಿದ್ದಾರೆ. ವಿಜುವಲೈಸೇಷನ್ ಮಾಡಿ ಲೈಫಲ್ಲಿ ಫುಲ್ ಜಾಲಿ ಜಾಲಿ, ಈ ನಿದ್ದೆಲ್ಲಿ ಏನೂ ಇಲ್ಲ, ಎಲ್ಲ ಜಾಲಿ ಜಾಲಿ ಫುಲ್ಲು. ಈ ತರ ವಿಜುವಲೈಸೇಷನ್ ಮಾಡಿ ಅವಾಗ ಗೊತ್ತಾಗುತ್ತೆ, ಹಿಂಗೆ ಓದೋಕ್ ಕುಂತ್ರೆ ನಿಜವಾದ ಖುಷಿ ಇಲ್ಲಿದೆ, ಪುಸ್ತಕದಲ್ಲಿದೆ ಖುಷಿ, ಈ ನಿದ್ದೆಯಲ್ಲಿಲ್ಲ, ಈ ಮೊಬೈಲಲ್ಲಿಲ್ಲ. ಈ ವಿಜುವಲೈಸೇಷನ್ ಮಾಡಿಸ್ಬೇಕು, ಡೈಲಿ ಐದು ನಿಮಿಷ ಮಾಡಬೇಕು. ಆಮೇಲೆ ಓದೋಕ್ಕಿಂತ ಮುಂಚೆ ವಿಜುವಲೈಸೇಷನ್ ಮಾಡ್ಬೇಕ್ರಿ. ನೀವು ಓದೋಕ್ ಕುತ್ಕೋತಾರೆ, ವಿಜುವಲೈಸೇಷನ್ ಮಾಡಿ ಅದಕ್ಕೆ ಮೈಂಡಿಗೆ ಹೇಳ್ಬೇಕು ನೀವು, ಈ ಪುಸ್ತಕದಲ್ಲಿ ಏನಿದೆ ಅಂತ ತೋರಿಸ್ಬೇಕು. ಒಂದ್ ರೌಂಡ್ ಹೋಗ್ಬರ್ಬೇಕು, ಮನೆಯಲ್ಲಿಲ್ಲ ಮನೆಯಲ್ಲಿರೋ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿದೆ ಜಾಬಿಂದ. ಸೊ ಈ ತರ ವಿಜುವಲೈಸೇಷನ್ ಮಾಡ ಮಾಡಿ ನೀವು ಓದೋಕ್ ಕುತ್ಕೊಂಡ್ರೆ ಹೆಂಗ್ ಓದ್ತೀರಾ ಗೊತ್ತಾ? ನೀವು ಮೊದಲೇ ಬ್ರೈನ್ ಶಾರ್ಪ್ ಆಗಿರುತ್ತಾ, ಇನ್ನು ವಿಜುವಲೈಸೇಷನ್ ಮಾಡಿ ಓದೋಕ್ ಕುತ್ಕೊಂಡ್ರೆ ಅಯ್ಯಯ್ಯೋ ನಿಮ್ಮ ನೀವು ನೀವು ಅಲ್ಲಾಡೋದೇ ಇಲ್ಲ ರೀ. ಆದ್ರೆ ಇಪ್ಪತ್ತೊಂದು ದಿನ ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡೋದು, ಇಪ್ಪತ್ತೊಂದು ದಿನ ಮಾಡಬೇಕು, ಆಯ್ತಾ? ಸೊ ಫಸ್ಟ್ ಎದ್ದ ತಕ್ಷಣ thank you thank you thank you thank you ಹೇಳೋದ್ರಿಂದ ಮನ್ಸಿಗೆ ಗೊತ್ತಾಗುತ್ತೆ ಎಲ್ಲದೂ ಒಳ್ಳೇದಾಗ್ತಿದೆ ಅಂತ. ನೆಗೆಟಿವ್ ಥಾಟ್ಸ್ ಬರಲ್ಲ. ಅಫರ್ಮೇಷನ್ ಪಾಸಿಟಿವ್ ಹೇಳ್ಬೇಕು, ಮೈಂಡನ್ನು ಪ್ರೋಗ್ರಾಮ್ ಮಾಡಬೇಕು. ವಿಜುವಲೈಸೇಷನ್, ನೀವು ಮಾಡೋ ಕೆಲಸದಿಂದ ನಿಮ್ಗೆ ಏನು ಲಾಭ ಆಗುತ್ತೆ ಅನ್ನೋದನ್ನ ವಿಜುವಲೈಸೇಷನ್ ಮಾಡಬೇಕು, ಓಕೆನಾ? ಸರಿನಾ? Very good very good very good. Okay, ಸಾವಿರದ ಆರುನೂರು ಜನ ಲೈವ್ ಇದ್ದೀರಿ. Very good very good very good. ಸರಿ, ಓಕೆ, ನಿಮ್ಮ ಇಂಟ್ರೆಸ್ಟ್ ನೋಡಿ ನನಗೂ ಖುಷಿ ಆಗ್ತಿದೆ. ಯಾಕಂದ್ರೆ ನಾನು ಏನೋ ನಾನು thank you ಹೇಳಬೇಕು, ಏನಂದ್ರೆ ಇಂಥ ಮುದ್ದಿನ ನನಗೆ ವಿದ್ಯಾರ್ಥಿಗಳನ್ನ ಆ ಪರಮಾತ್ಮ ಕೊಟ್ಟಿದ್ದಕ್ಕೆ. ಸೊ ನಾನು ಈಗ thank you ಹೇಳ್ತೀನಿ, thank you ನನ್ನನ್ನು ಶಿಕ್ಷಕನಾಗಿ ಮಾಡಿದ್ದಕ್ಕೆ, thank you ನನಗೆ ಒಳ್ಳೆ ವಿದ್ಯಾರ್ಥಿಗಳನ್ನ ಕೊಟ್ಟಿದ್ದಕ್ಕೆ, ಆಯ್ತಾ? ಅಫರ್ಮೇಷನ್ ಅಫರ್ಮೇಷನ್, ನಾನು ಒಳ್ಳೆ ಶಿಕ್ಷಕ, ನಾನು ಒಳ್ಳೆ ಶಿಕ್ಷಕ, ನಾನು ಒಳ್ಳೆ ಶಿಕ್ಷಕ. ವಿಜುವಲೈಸೇಷನ್, ನಮ್ಮ ಮಕ್ಕಳೆಲ್ಲರೂ ಎಕ್ಸಾಮ್ ಬರೀತಿದ್ದಾರೆ, ಎಕ್ಸಾಮ್ಸ್ ಕ್ಲಿಯರ್ ಆಗಿದೆ, ಎಲ್ಲರೂ ಗೌರ್ಮೆಂಟ್ ಜಾಬಲ್ಲಿದ್ದಾರೆ, ಬೇರೆ ಬೇರೆ ಒಳ್ಳೊಳ್ಳೆ ಪೋಸ್ಟಲ್ಲಿದ್ದಾರೆ, ಲೈಫಲ್ಲೆಲ್ಲ ಫುಲ್ ಚೇಂಜ್ ಆಗಿದೆ, ಹ್ಯಾಪಿ ಆಗಿದ್ದಾರೆ. ಸೊ ನನ್ನ ಮಕ್ಕಳ ಸಾಧನೆನೇ ನನ್ನ ಸಾಧನೆ. ನನ್ನ ಮಕ್ಳು ಹಿಂಗೆ ಮೇಲೆ ಹೋದಂಗೆ ನಾನು ಅವ್ರ ಮೇಲೆ ಹೋಗ್ತೀನಿ. ಸೊ ಇದೇ ನನ್ನ ವಿಜುವಲೈಸೇಷನ್. ಓಕೆ, ಸೊ ಎಲ್ಲವೂ ನೀವು ಅನ್ಕೊಂಡಂಗೆ.